ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಹಾಗೂ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಸರಣಿ ವಿಡಿಯೋ ಮೂರಕ್ಕೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ತರಗತಿಗಳಿಗೆ ತುಂಬಾನೇ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ವಿದ್ಯಾರ್ಥಿಗಳೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ನಮ್ಗೆ ತುಂಬಾನೇ ಹೆಲ್ಪ್ ಆಗ್ತಾ ಇದೆ, ಡೈಲಿ ಒಂದೊಂದು ವಿಡಿಯೋ ಮಾಡಿ ಮೇಡಮ್ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಆದಷ್ಟು ನಾನು ಕೂಡ ದಿನಾ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ನೀವು ಹೆಚ್ಚು ಅಂಕಗಳನ್ನ ತೆಗೀಲಿ ಅನ್ನೋದೇ ನನ್ನ ಉದ್ದೇಶ ಅಂತೇಳಿ ಹೇಳ್ತಾ, ಈಗಾಗಲೇ ನಾವು ಕಳೆದ ವಿಡಿಯೋಸ್ ನಲ್ಲಿ ಬ್ಲೂ ಬ್ಲೂ ಪ್ರಿಂಟ್ ಬಗ್ಗೆ ನೋಡಿದ್ವಿ. ಹಾಗೆ ಐದು ಅಂಕಗಳನ್ನ ಪತ್ರ ಲೇಖನದಲ್ಲಿ ಯಾವ ರೀತಿ ಗಳಿಸಬಹುದು ಅಂತ ಹೇಳಿ ನಾನು ನಿಮ್ಗೆ ವ್ಯವಹಾರಿಕ ಪತ್ರದಲ್ಲಿ ತಿಳಿಸ್ಕೊಟ್ಟಿದ್ದೆ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂತಹ ಪ್ರಶ್ನೆ ಸಂಖ್ಯೆ ನಲವತ್ನಾಲ್ಕು ಪತ್ರಲೇಖನ. ಆದ್ರೆ ಈ ದಿನದ ತರಗತಿಯಲ್ಲಿ ನಾನು ವೈಯಕ್ತಿಕ ಪತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಆ ವೈಯಕ್ತಿಕ ಪತ್ರ ಅಂದ್ರೆ ಯಾರಿಗೆಲ್ಲ ನಾವು ಈ ಪತ್ರವನ್ನ ಬರೀಬಹುದು ಅಂತ ಹೇಳಿ ನೋಡೋದಾದ್ರೆ, ತಂದೆ, ತಾಯಿ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಸ್ನೇಹಿತರು ಹಾಗೆ ಗುರುಗಳು, ಇಷ್ಟು ಜನಕ್ಕೆ ನೀವು ವೈಯಕ್ತಿಕ ಪತ್ರವನ್ನ ಬರೀಬಹುದಾಗಿದೆ. ಹಾಗೇನೆ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಹೇಳ್ತೀನಿ, ಎಲ್ಲಾ ವಿದ್ಯಾರ್ಥಿಗಳು ಕಾಮನ್ ಆಗಿ ಮಾಡ್ತಕ್ಕಂತಹ ಮಿಸ್ಟೇಕ್ ಏನು, ನಾವು ವ್ಯಾಲ್ಯೂಯೇಷನ್ಗೆ ಹೋದಂತಹ ಸಂದರ್ಭದಲ್ಲಿ ನಾವು ಎಲ್ಲಾ ಟೀಚರ್ಸ್ ಅಬ್ಸರ್ವ್ ಮಾಡ್ತಿ ಮಾಡಿರ್ತಕ್ಕಂತಹ ಮಿಸ್ಟೇಕ್ ಏನು ಅಂತ ಹೇಳಿ ನೋಡೋದಾದ್ರೆ, ವಿದ್ಯಾರ್ಥಿಗಳು ವೈಯಕ್ತಿಕ ಪತ್ರವನ್ನ ಆಯ್ಕೆ ಮಾಡ್ಕೊಂಡಿರ್ತೀರಾ ಬರೆಯೋದಕ್ಕೆ ಅಂತ ಹೇಳಿ, ಆದ್ರೆ ಅಲ್ಲಿ ಫ್ರಮ್ ಅಡ್ರೆಸ್ ಹಾಗೆ ಟು ಅಡ್ರೆಸ್ ನ ಬರ್ದಿರ್ತೀರಾ, ಅಂದ್ರೆ ಇವರಿಂದ ಇವರಿಗೆ ಅಂತ ಹೇಳಿ ಬರೀತೀರಾ ಪ್ರಾರಂಭದಲ್ಲೇ. ಆದ್ರೆ ಮಕ್ಕಳೇ ಗಮನದಲ್ಲಿ ಇರ್ಲಿ, ವ್ಯವಹಾರಿಕ ಪತ್ರಕ್ಕಷ್ಟೇನೆ ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಮುಂಚೆನೆ ಬರುತ್ತೆ. ಆದ್ರೆ ವೈಯಕ್ತಿಕ ಪತ್ರಕ್ಕೆ ಫ್ರಮ್ ಅಡ್ರೆಸ್ ಮುಂಚೆ ಬರುತ್ತೆ ಹೊರತು ಟು ಅಡ್ರೆಸ್ ನಾವು ಮುಂಚೆನೆ ಬರೆಯೋ ಹಾಗಿಲ್ಲ. ಇದನ್ನ ನೆನ್ಪಿಟ್ಕೋಬೇಕು, ಓಕೆನಾ? ಇವಾಗ ಐದು ಅಂಕಗಳು ವೈಯಕ್ತಿಕ ಪತ್ರದಲ್ಲಿ ಯಾವ ರೀತಿ ವಿಭಾಗವಾಗಿರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಪ್ರಾರಂಭದಲ್ಲಿ ಆ ಇವರಿಂದ ಅಂತ ಹೇಳಿ ಬರೀತಾರಲ್ಲ ಅದು, ಹಾಗೇನೆ ಕ್ಷೇಮ ಅಂತ ಹೇಳಿ ಹಾಕ್ತಕ್ಕಂಥದ್ದು, ಹಾಗೆ ಯಾರಿಗೆ ಪತ್ರವನ್ನ ಬರೆಯೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದಾರೋ ಅವರಿಗೆ ಸರಿಯಾದಂತಹ ಸಂಬೋಧನೆಯನ್ನ ಮಾಡಿದ್ದಾರಾ. ಸಂಬೋಧನೆ ಅಂತ ಹೇಳಿದ್ರೆ ಇವಾಗ ತಾಯಿಗೆ ಮಾತೃಶ್ರೀ ಅಂತ ಹೇಳಿ ಬರೀಬೇಕು, ತಂದೆಗೆ ತೀರ್ಥರೂಪ ಅಂತ ಹೇಳಿ ಬರೀಬೇಕು, ಹಾಗೆ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳಿದ್ರೆ ತೀರ್ಥರೂಪ ಸಮಾನರಾದ ಅಂತ ಹೇಳಿ ಬರೀಬೇಕು, ಹಾಗೆ ಚಿಕ್ಕಮ್ಮ ದೊಡ್ಡಮ್ಮ ಅಂತ ಹೇಳಿದ್ರೆ ಮಾತೃಶ್ರೀ ಸಮಾನರಾದ ಅಂತ ಬರಿಬೇಕು, ಗುರುಗಳಾಗಿದ್ರೆ ಪೂಜ್ಯ ಗುರುಗಳು ಅಂತ ಬರಿಬೇಕು, ಸ್ನೇಹಿತರಾಗಿದ್ರೆ ನಿಮ್ಮಿಷ್ಟ ಆತ್ಮೀಯ ಸ್ನೇಹಿತ ಅಂತ ಹೇಳಿ ಬರಿಬೋದು, ಇಲ್ಲ ಪ್ರಿಯ ಗೆಳೆಯ, ಪ್ರಿಯ ಗೆಳತಿ, ಪ್ರೀತಿಯ ಸ್ನೇಹಿತ, ಈ ರೀತಿ ನೀವು ಪತ್ರವನ್ನ ಬರೀಬಹುದು ಅಂತ ಹೇಳಿ ಹೇಳ್ತಾ, ಸಂಬೋಧನೆ ಇವರಿಂದ ಹಾಗೆ ಕ್ಷೇಮ ಅಂತ ಹೇಳಿ ಬರ್ದಿರ್ತೀರಲ್ಲ ಅದಕ್ಕೆ ಒಂದು ಅಂಕ ಇರುತ್ತೆ, ಹಾಗೆ ವಿಷಯ ವಿವರಣೆಗೆ ಎರಡು ಅಂಕ ಇರುತ್ತೆ. ಇನ್ನ ಕೊನೆಯಲ್ಲಿ ಏನು ನೀವು ಇಂತ ಇಂತಿ ನಿಮ್ಮ ಪ್ರೀತಿಯ ಮಗಳು ಅಂತ ಹೇಳಿ ಬರೆದು ಇವರಿಗೆ ಅಂತ ಹೇಳಿ ಹೊರವಿಳಾಸ ಹಾಕಿರ್ತೀರಲ್ಲ ಅದಕ್ಕೆ ಒಂದು ಅಂಕ ಇರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಉಳಿದಿರ್ತಕ್ಕಂತಹ ಒಂದು ಅಂಕ ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಮ ಪತ್ರಲೇಖನದಲ್ಲಿ ನೀವು ಯಾವ ರೀತಿ ವಾಕ್ಯಗಳನ್ನ ರಚನೆ ಮಾಡಿದ್ದೀರಾ, ಹಾಗೆ ಆ ವಾಕ್ಯಗಳು ಒಂದಕ್ಕೊಂದು ಸಂಬಂಧ ಇದೆಯಾ, ಯಾವುದಾದ್ರೂ ಆ ಮಾಹಿತಿಗಳು ಅಲ್ಲಿ ತಪ್ಪಾಗಿದೆಯಾ, ಅಥವಾ ಆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದೆಯಾ, ಇದರ ಆಧಾರದ ಮೇಲೆ ಒಂದು ಅಂಕ ಇರುತ್ತೆ. ಈ ರೀತಿ ಪತ್ರಲೇಖನ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಡೋದ್ರಿಂದ ಆ ಖಂಡಿತ ಈ ಪ್ರಶ್ನೆ ಬರೋದ್ರಿಂದ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತ ಹೇಳಿದ್ರೆ ಈಸಿಯಾಗಿ ಐದಕ್ಕೆ ಐದು ಅಂಕಗಳನ್ನ ಗಳಿಸಬಹುದು ಅಂತ ಹೇಳಿ ಹೇಳ್ತಾ, ನಾನು ನಿಮ್ಗೆ ಪ್ರೀವಿಯಸ್ ವಿಡಿಯೋನಲ್ಲಿ ವ್ಯವಹಾರಿಕ ಪತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದೇ ತರ ವಿದ್ಯಾರ್ಥಿಗಳೇ, ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ವೈಯಕ್ತಿಕ ಪತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ನಿಮ್ಮನ್ನ ಹಾಸನದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಮೋಹನ್ ಎಂದು ಭಾವಿಸಿಕೊಂಡು ಪಾಲಕರ ಸಭೆಗೆ ಆಹ್ವಾನಿಸಿ ಶಿವಮೊಗ್ಗದಲ್ಲಿ ವಾಸವಿರುವ ಶಾರದಾ ಎಂಬ ಹೆಸರಿನ ತಾಯಿಗೆ ಪತ್ರ ಬರೆಯಿರಿ ಅಂತ ಇದೆ. ಹಾಗೆ ವಿದ್ಯಾರ್ಥಿಗಳು ಕಾಮನ್ ಆಗಿ ಮಾಡ್ತಕ್ಕಂಥ ಮತ್ತೊಂದು ಮಿಸ್ಟೇಕ್ ಅಂತ ಹೇಳಿದ್ರೆ, ಅಲ್ಲಿ ಕೊಟ್ಟಿರ್ತಕ್ಕಂಥ ಹೆಸರನ್ನ ಹಾಕೋದಿಲ್ಲ ಕೆಲವರು, ಹಾಗೆ ಅಲ್ಲಿ ಕೊಟ್ಟಿರ್ತಕ್ಕಂತಹ ತಾಯಿಯ ಹೆಸರನ್ನು ಕೂಡ ಹಾಕೋದಿಲ್ಲ. ಆದ್ರೆ ಈ ರೀತಿ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಅಂಕಗಳು ಸಿಗೋದಿಲ್ಲ. ಪ್ರಶ್ನೆ ಪತ್ರಿಕೆನಲ್ಲಿ ಯಾರಿಗೆ ಬರೀರಿ ಅಂತ ಹೇಳಿ ಕೊಟ್ಟಿರ್ತಾರೋ ಅವರಿಗೆ ಬರೆದಾಗ ಮಾತ್ರ ನಿಮಗೆ ಅಂಕಗಳು ಸಿಗುತ್ತೆ. ಸರಿನಾ ಮಕ್ಕಳೇ? ಇವಾಗ ಈ ಪತ್ರದ ಅರ್ಥ ಏನು ಅಂತ ಹೇಳಿದ್ರೆ, ನಿಮ್ಮ ಹೆಸರು ಮೋಹನ್ ಅಂತ ಹೇಳಿ, ನೀವು ಹಾಸನದಲ್ಲಿರ್ತಕ್ಕಂತಹ ಒಂದು ಗೌರ್ಮೆಂಟ್ ಸ್ಕೂಲ್ ನಲ್ಲಿ ಓದ್ತಾ ಇದ್ದೀರಾ. ನಿಮ್ಮಮ್ಮ ಇರೋದು ಎಲ್ಲಿ? ಶಿವಮೊಗ್ಗದಲ್ಲಿ. ನಿಮ್ಮ ಅಮ್ಮನಿಗೆ ಪತ್ರವನ್ನ ಬರೀಬೇಕು. ಯಾವ ವಿಷಯದ ಕುರಿತಾಗಿ ಅಂತ ಹೇಳಿದ್ರೆ ಪಾಲಕರ ಸಭೆ. ಪಾಲಕರು ಅಂತ ಹೇಳಿದ್ರೆ ಪೋಷಕರು ಅಂತ ಹೇಳಿ. ಎಷ್ಟೋ ಮಕ್ಳಿಗೆ ಕನ್ನಡ ಪದಗಳು ಕೂಡ ಅರ್ಥ ಆಗಲ್ಲ. ಪಾಲಕರ ಸಭೆ ಅಂದ್ರೆ ಏನು ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ. ಪಾಲಕರ ಸಭೆ ಅಂತ ಹೇಳಿದ್ರೆ ಪೋಷಕರ ಸಭೆ. ಇನ್ನ ಈಸಿಯಾಗಿ ಅರ್ಥ ಆಗೋ ತರ ಹೇಳ್ಬೇಕು ಅಂತ ಹೇಳಿದ್ರೆ ಪೇರೆಂಟ್ ಟೀಚರ್ ಮೀಟಿಂಗ್, ಓಕೆನಾ? ಸೊ ಪೇರೆಂಟ್ ಟೀಚರ್ ಮೀಟಿಂಗ್ ಇದೆ ನಿಮ್ ಸ್ಕೂಲ್ ನಲ್ಲಿ, ಅದಕ್ಕೋಸ್ಕರ ನಿಮ್ಮ ಅಮ್ಮನ್ಗೆ ಬನ್ನಿ ಅಂತ ಹೇಳಿ ಪತ್ರವನ್ನ ಬರೀಬೇಕು. ಸರಿನಾ ಮಕ್ಳೇ? ಇವಾಗ ಪತ್ರವನ್ನ ಯಾವ ರೀತಿ ಬರೀಬೇಕು ಅಂತ ಹೇಳಿದ್ರೆ, ಇದು ಒಂದು ಶೀಟ್ ಅಂತ ಹೇಳಿ ಅನ್ಕೊಳ್ಳಿ. ನಾನು ಪ್ರತಿ ಸರಿ ನಿಮ್ಗೆ ಹೇಳ್ತಿರ್ತೀನಿ, ಪತ್ರಲೇಖನಕ್ಕೆ ಯಾವಾಗ್ಲೂ ಹೊಸ ಪುಟವನ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿಂದ ನಿಮ್ಮ ಪತ್ರ ಪ್ರಾರಂಭವಾಯ್ತು ಅಂತ ಹೇಳಿದ್ರೆ ಪತ್ರದ ಕೊನೆ ತನಕ, ಆ ಪೇಜ್ ನ ಕೊನೆ ತನಕ ನಿಮ್ಮ ಪತ್ರ ಇರಬೇಕು ಅಂತ ಹೇಳಿ ನಾನು ನಿಮ್ಗೆ ಸುಮಾರು ಸರಿ ಹೇಳಿದ್ದೀನಿ. ಇವಾಗ ನೋಡಿ, ಈ ವೈಯಕ್ತಿಕ ಪತ್ರವನ್ನ ಯಾವ ರೀತಿ ಬರೀಬೇಕು ಅಂತ ಹೇಳಿ ನೋಡಿದಾಗ, ಮೊದಲನೇದಾಗಿ ನಿಮ್ಮ ಪೇಜ್ ಏನಿದೆಯಲ್ವಾ, ಪೇಜ್ ನ ಮಧ್ಯಭಾಗದಲ್ಲಿ ಈ ರೀತಿ ನೀವು ಶ್ರೀ ಅಂತ ಹೇಳಿ ಬರೀಬೇಕು. ಇದನ್ನ ಬರೆದ್ರೆ ಬರೀಬಹುದು, ಬಿಟ್ರೆ ಬಿಡ್ಬೋದು ಅಂತ ಹೇಳಿ ಹೇಳ್ತಾರೆ. ನೋಡಿ, ನಿಮ್ಮ ಅನುಕೂಲ, ನಿಮ್ಮ ಟೀಚರ್ಸ್ ಯಾವ ರೀತಿ ಹೇಳ್ಕೊಟ್ಟಿದ್ದೀರೋ ಆ ರೀತಿ ಮಾಡಿ. ಶ್ರೀ ಅಂತ ಬರ್ದಾದ ನಂತರ ಈ ಕಡೆ ಏನ್ ಬರೀಬೇಕು ಬಲಭಾಗದಲ್ಲಿ ಅಂತ ಹೇಳಿದ್ರೆ ಅಡ್ರೆಸ್ ಅನ್ನ ಬರೀಬೇಕು. ಇವರಿಂದ, ಓಕೆನಾ? ಇವರಿಂದ ಯಾರು ಪತ್ರವನ್ನ ಬರೀತಾ ಇರೋದು? ಎಸ್, ವೆರಿ ಗುಡ್, ಮೋಹನ್ ಅಲ್ವಾ? ಮೋಹನ್ ಅವರ ಅಡ್ರೆಸ್ ಏನು ಅದನ್ನ ಬರೀರಿ. ಸರ್ಕಾರಿ ಪ್ರೌಢಶಾಲೆ ಹಾಸನ ಅಂತ ಇದೆ. ನೀವು ಇನ್ನ ಅವ್ರ ಕ್ಲಾಸ್ ಮೆನ್ಷನ್ ಮಾಡ್ತೀನಿ ಅಂತಂದ್ರೂ ಮಾಡ್ಬೋದು. ಈಗ ಮೋಹನ್ ಒಂಬತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ Hassan. ಹಾಗೆ ವಿದ್ಯಾರ್ಥಿಗಳು ಇನ್ನೊಂದು ಅಂಶವನ್ನ ಗಮನ ಮರ್ತಿರ್ತೀರಾ, ಏನದು ಅಂತ ಹೇಳಿದ್ರೆ ಇವರಿಂದ ಅಡ್ರೆಸ್ ಬರ್ದಾದ ನಂತರ ಇಲ್ಲಿ ಡೇಟ್ ಅನ್ನ ಹಾಕ್ಬೇಕು. ಯಾಕಂದ್ರೆ ನೀವು ಯಾವ ದಿನಾಂಕದಲ್ಲಿ ಪತ್ರ ಬರ್ದಿದ್ದೀರಾ ಅನ್ನೋದು ಗೊತ್ತಾಗ್ಬೇಕಲ್ವಾ? ಹಾಗಾಗಿ ಇಲ್ಲಿ ದಿನಾಂಕ ಅಂತ ಹೇಳಿ ಹಾಕ್ಬಿಟ್ಟು ಡೇಟ್ ಅನ್ನ ಹಾಕ್ಬೇಕು. ಈಗ ಎಕ್ಸಾಂಪಲ್ ನಾನು ಇಪ್ಪತ್ತನೇ ತಾರೀಕು ಹಾಕ್ತಿದ್ದೀನಿ ಇಲ್ಲಿ, ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು. ಸೊ ಇದಿಷ್ಟು ಇವರಿಂದ ಆಯ್ತು. ಅಲ್ಲಿಗೆ ಆ ಇಲ್ಲಿಂದ ಒಂದು ಸಿಕ್ಸ್ ಲೈನ್ಸ್ ಹೋಗಿರುತ್ತೆ. ಸಿಕ್ಸ್ ಲೈನ್ ಆದ್ಮೇಲೆ ಈ ಕಡೆಗೆ ನೀವೇನ್ ಬರೀಬೇಕು, ಕ್ಷೇಮ ಅಂತ ಹೇಳಿ ಬರಿಬೇಕು. ಓಕೆನಾ? ಇಲ್ಲಿ ನೋಡಿ, ನೀವು ಕ್ರಾಸ್ ಆಗಾದ್ರೂ ಬರೀಬೋದು ಅಥವಾ ಸ್ಟ್ರೇಟ್ ಆಗಾದ್ರೂ ಬರೀಬೋದು, ಅದು ನಿಮ್ ಇಷ್ಟ. ಓಕೆನಾ? ಕ್ಷೇಮ ಬರೆದ್ಮೇಲೆ ನೆಕ್ಸ್ಟ್ ಲೈನ್ ಏನ್ ಬರೀಬೇಕು, ಯಾರಿಗೆ ಪತ್ರ ಬರೆಯಕ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡ್ಬೇಕು. ಇಲ್ಲಿ ತಾಯಿ ಅಂತ ಹೇಳಿ ಇರೋದ್ರಿಂದ ಪೂಜ್ಯ ಮಾತೃಶ್ರೀಯವರಿಗೆ ನಿಮ್ಮ ಮಗನಾದ ಮೋಹನ್ ಮಾಡುವ ನಮಸ್ಕಾರಗಳು ಅಥವಾ ಮೋಹನ್ ಬೇಡುವ ಆಶೀರ್ವಾದಗಳು ಅಂತ ಹೇಳಿ ನೀವು ಬರೀಬಹುದು. ನೋಡಿ ಇಲ್ಲಿ ಪೂಜ್ಯ ಮಾತೃಶ್ರೀಯವರಿಗೆ, ನೋಡಿ ಇಲ್ಲಿ ಪೂಜ್ಯ ಮಾತೃಶ್ರೀಯವರಿಗೆ ಆ ನಿಮ್ಮ ಮಗನಾದ ಮೋಹನ್ ಮಾಡುವ ನಮಸ್ಕಾರಗಳು ಅಥವಾ ಮೋಹನ್ ಬೇಡುವ ಆಶೀರ್ವಾದಗಳು ಅಂತ ಹೇಳಿ ಬರೀಬಹುದು. ಓಕೆನಾ? ಸೊ ಇದನ್ನ ಬರೆದಾದ್ಮೇಲೆ ನೀವೇನ್ ಮಾಡ್ಬೇಕು, ವಿಷಯದ ವಿವರಣೆಯನ್ನ ಬರೀಬೇಕು. ಇಲ್ಲಿ ಮಾನ್ಯರೇ, ವಿಷಯ ಅದೆಲ್ಲ ಏನು ಬರೆಯೋ ಹಾಗಿಲ್ಲ. ಯಾವ ರೀತಿ ನೀವು ಪತ್ರವನ್ನ ರಚನೆ ಮಾಡ್ತೀರಾ ಅಂತ ಹೇಳಿ ಇಲ್ಲಿ ನೋಡೋದಾದ್ರೆ, ನಾನು ಹೇಳಿದ್ನಲ್ಲ, ಪೂಜ್ಯ ಮಾತೃಶ್ರೀಯವರಿಗೆ ಮೋಹನ್ ಮಾಡುವ ನಮಸ್ಕಾರಗಳು ಅಥವಾ ಮೋಹನ್ ಬೇಡುವ ಆಶೀರ್ವಾದಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ನಿಮ್ಮ ಆರೋಗ್ಯದ ಬಗ್ಗೆ ಪತ್ರ ಬರೆಯಿರಿ. ಈ ಪತ್ರವನ್ನು ಬರೆಯಲು ಕಾರಣವೇನೆಂದರೆ, ನಮ್ಮ ಶಾಲೆಯಲ್ಲಿ ಇದೇ ತಿಂಗಳ ಮೊದಲ ವಾರದಂದು ಎಫ್ ಎ ತ್ರೀ ಪರೀಕ್ಷೆಗಳನ್ನ ನಡೆಸಿದ್ದಾರೆ. ಈ ಪರೀಕ್ಷೆಯಲ್ಲಿ ನಾನು ಉತ್ತಮ ಅಂಕಗಳನ್ನ ಗಳಿಸಿದ್ದೇನೆ. ಹಾಗೆಯೇ ಶೀಘ್ರದಲ್ಲೇ ನಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಕೂಡ ಬರುತ್ತಿವೆ. ಈ ಪರೀಕ್ಷೆಗೆ ನಾನು ಉತ್ತಮವಾಗಿ ಸಿದ್ಧತೆಯನ್ನ ನಡೆಸುತ್ತಿದ್ದೇನೆ. ಹಾಗೆ ನಮ್ಮ ಶಾಲೆಯಲ್ಲಿ ಈಗ ಇಪ್ಪತ್ತನೇ ತಾರೀಕು ನೀವು ಪತ್ರ ಬರೀತಿದ್ದೀರಾ ಅಂದ್ರೆ ಒಂದು three four days next date ಹಾಕಿ. ನಮ್ಮ ಶಾಲೆಯಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡರಂದು ಆ ಪೋಷಕ ಶಿಕ್ಷಕರ ಸಭೆಯನ್ನ ಆಯೋಜಿಸಲಾಗಿದೆ. ಸೊ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ, ಶಿಸ್ತು, ಹಾಗೇನೆ ವಿದ್ಯಾರ್ಥಿಗಳ ವರ್ತನೆ, ಹಾಗೆ ಅವರ ಶೈಕ್ಷಣಿಕ ವಿಚಾರದ ಕುರಿತು ಚರ್ಚಿಸುವ ಸಲುವಾಗಿ ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಸಭೆಗೆ ತಾವು ದಯಮಾಡಿ ಬರಬೇಕು ಎಂದು ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಬರೆದು, ಆ ನಿಮ್ಮ ನಿರೀಕ್ಷೆಯಲ್ಲಿ ನಾನಿದ್ದೇನೆ, ನೀವು ಖಂಡಿತ ಬಂದೇ ಬರುವಿರಿ ಎಂದು ನಂಬಿದ್ದೇನೆ ಅಂತ ಹೇಳಿ ಬರೆದು ಲಾಸ್ಟಿಗೆ ಇಂತಿ ನಿಮ್ಮ ಪ್ರೀತಿಯ ಮಗ ಅಥವಾ ಇಂತಿ ನಿಮ್ಮ ಪ್ರೀತಿಯ ಮಗಳು ಅಂತ ಹೇಳಿ ಕೊನೆಯಲ್ಲಿ ಬರಿಬೇಕು. ನೋಡಿ, ಪತ್ರ ಎಲ್ಲ ಬರ್ದಿದ್ದೀರಾ. ಬರೆದ್ಮೇಲೆ ಇಂತಿ ನಿಮ್ಮ ಪ್ರೀತಿಯ ಮಗ ಬರ್ದು ಇಲ್ಲಿ ಮೋಹನ್ ಅಂತ ಇದೆ ಅಲ್ವಾ ಪತ್ರದಲ್ಲಿ, ಸೊ ಮೋಹನ್ ಅಂತ ಹೇಳಿ ಬರಿಬೇಕು. ಇದು ನಿಮ್ಮ ಸಹಿ ಆಗುತ್ತೆ. ಇಲ್ಲಿ ನೋಡಿ, ನೀವು ಏನಾದ್ರೂ ಬರಿಬೇಕು, ಕೊನೆಯಲ್ಲಿ ಬರಿಬೋದು, ಏನಾದ್ರೂ ಬರಿಬೋದು. ಕೊನೆಯಲ್ಲಿ ಈಗ ತೀರ್ ತಂದೆಯವರಿಗೂ ಕೂಡ ನನ್ನ ಪ್ರಣಾಮಗಳನ್ನ ತಿಳಿಸಿ, ಹಾಗೆ ಮನೆಯಲ್ಲಿ ತಮ್ಮ ತಂಗಿ ಯಾರಿಗಾದ್ರೂ ಇದ್ರೆ ಅವರಿಗೂ ನನ್ನ ಶುಭಾಶಯಗಳನ್ನ ತಿಳಿಸಿ, ಆದಷ್ಟು ಬೇಗ ನಾನು ರಜೆಗೆ ಊರಿಗೆ ಬರುತ್ತೇನೆ. ಸೊ ನಿಮ್ಮ ಇಷ್ಟ, ಏನಾದ್ರೂ ನೀವು ಆಡ್ ಮಾಡ್ಬೋದಾಗಿದೆ. ಆದ್ರೆ ನಾನು ಹೇಳದ್ನಲ್ಲ ಅವಾಗ ಅಷ್ಟು ಬರೆದ್ರಂತೂ ಒಳ್ಳೆ ಅಂಕಗಳು ಸಿಗುತ್ತೆ. ಸೊ ಪತ್ರ ಈ ರೀತಿ ಆಯ್ತು. ಆದ್ಮೇಲೆ ಇಲ್ಲಿ ಏನ್ ಬರಿಬೇಕು ಅಂತ ಹೇಳಿದ್ರೆ ಹೊರ ವಿಳಾಸವನ್ನ ಬರಿಬೇಕು. ಹೊರ ವಿಳಾಸ ಅಂತ ಹೇಳಿದ್ರೆ ನೀವು ಯಾರಿಗೆ ಪತ್ರವನ್ನ ಕಳುಹಿಸುತ್ತಿದ್ದೀರಾ ಅವರ ವಿಳಾಸ. ನೋಡಿ, ಇಲ್ಲಿ ಇದೇ ರೀತಿ ಬರಿಬೇಕು. ಇವರಿಗೆ ಏನು ಅವರ ತಾಯಿಯ ಹೆಸರು ಶಾರದಾ. ಈಗ ಉದಾಹರಣೆಗೆ ನಾನು ಬರೀತಾ ಇರೋದು ಶಿವಮೊಗ್ಗ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಶಿವಮೊಗ್ಗದಲ್ಲಿ ಎಲ್ಲಿ ಅಂತ ಹೋಗುತ್ತೆ, ಅಲ್ಲಿ ಅಡ್ರೆಸ್ ಕೊಟ್ಟಿಲ್ಲ ಅಂತಂದ್ರು ನೀವೇ ಯಾವ್ದಾದ್ರು ಒಂದು ಏರಿಯಾದ ಹೆಸರನ್ನ ಬರೀಬಹುದು. ಕುವೆಂಪು ನಗರ, ಎರಡನೇ ತಿರುವು, ಓಕೆನಾ? ಇಲ್ಲಿ ಕೊನೆಯಲ್ಲಿ ಏನ್ ಬರೀತೀರಾ, ಶಿವಮೊಗ್ಗ. ತಾಯಿ ಇರೋದು ಶಿವಮೊಗ್ಗದಲ್ಲಲ್ವಾ, ಸೊ ಶಿವಮೊಗ್ಗ ಅಂತ ಹೇಳಿ ಬರೆದು ಕೆಳಗಡೆ ಏನಾದ್ರೂ ಪಿನ್ ಕೋಡ್ ಇತ್ತು ಅನ್ಕೊಳ್ಳಿ. ಈಗ ಎಕ್ಸಾಂಪಲ್ ನಾನು ಯಾವ್ದೋ ಒಂದು ಪಿನ್ ಕೋಡ್ ನ ಬರ್ದಿದ್ದೀನಿ. ಈ ತರ ಒಂದು ಪಿನ್ ಕೋಡ್ ಅನ್ನ ಬರೆದು ನೀಟಾಗಿ ಬಾಕ್ಸ್ ನ ಹಾಕಿದ್ರಿ ಅಂತ ಹೇಳಿದ್ರೆ ನಿಮ್ಮ ಪತ್ರ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆ ಅಂಕಗಳು ಕೂಡ ಸಿಗುತ್ತೆ. ಇವಾಗ ಯಾವ ರೀತಿ ನೀವು ಪತ್ರವನ್ನ, ಇದೇ ಪತ್ರವನ್ನ ಯಾವ ರೀತಿ ಯಾವ ರೀತಿಯ ವಾಕ್ಯಗಳನ್ನ ಬಳಸಿ ಬರೀಬಹುದು, ಆ ಪತ್ರ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ.
ವಿದ್ಯಾರ್ಥಿಗಳ ಈ ಪತ್ರವನ್ನು ಗಮನಿಸಿ. ನಾನೀಗ ಬೋರ್ಡ್ ಮೇಲೆ ಏನು ಎಕ್ಸ್ಪ್ಲೈನ್ ಮಾಡಿದ್ದೀನಲ್ಲ ನೋಡಿ, ಯಾವ ರೀತಿ ಕಾಣಿಸ್ತಾ ಇದೆ ಈ ಪತ್ರ ಅಂಥೇಳಿ. ಪೂಜ್ಯ ಮಾತೃಶ್ರೀಯವರಿಗೆ ಅಂತೇಳಿ ಸಂಬೋಧನೆ ಇದೆ, ಕ್ಷೇಮ ಇದೆ, ಇವರಿಂದ ಅಂಥೇಳಿ ವಿಳಾಸ ಹಾಕಿರೋದನ್ನು ನೋಡ್ಬೋದು. ಇಲ್ಲಿ ಒಳಗಡೆ ವಿಷಯ ವಿವರಣೆಯಲ್ಲಿ ಏನೇನು ಬರೀಬಹುದು ಅಂತ ಹೇಳಿ ನೋಡಿ. ನಿಮ್ಮ ಪ್ರೀತಿಯ ಮಗನಾದ ಮೋಹನ್ ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೇನೆ, ನೀವು ಸಹ ಆರೋಗ್ಯವಾಗಿ ಇರುವಿರಿ ಎಂದು ಭಾವಿಸಿದ್ದೇನೆ. ಹಾಗೆಯೇ ನನ್ನ ವಿದ್ಯಾಭ್ಯಾಸವೂ ಸಹ ಚೆನ್ನಾಗಿ ನಡೆಯುತ್ತಿದೆ. ಈ ಪತ್ರವನ್ನು ಬರೆಯಲು ಕಾರಣವೇನೆಂದರೆ, ಅಮ್ಮ, ನಮ್ಮ ಶಾಲೆಯಲ್ಲಿ ಪಾಲಕರ ಸಭೆ ದಿನಾಂಕ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ, ಇಲ್ಲಿ ನೋಡಿ ನಾನು ಡೇಟ್ ಚೇಂಜ್ ಹಾಕಿದ್ದೀನಿ, ಹಾಗಾಗಿ ನೀವು ಡೇಟ್ನ ಚೇಂಜ್ ಹಾಕೋಬೋದು. ನಮ್ಮ ಶಾಲೆಯಲ್ಲಿ ಪಾಲಕರ ಸಭೆಯನ್ನು ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಾಲಾ ಸಭಾಂಗಣದಲ್ಲಿ ನಡೆಸಲಿರುವುದಾಗಿ ಶಿಕ್ಷಕರು ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ, ವರ್ತನೆ, ಪ್ರಗತಿ ಪತ್ರ ಅಂದರೆ ಮಾರ್ಕ್ಸ್ ಕಾರ್ಡ್, ಮುಂದಿನ ಪರೀಕ್ಷೆಗಳ ತಯಾರಿ ಹಾಗೂ ಶಾಲೆಯ ವಿವಿಧ ಕಾರ್ಯಕ್ರಮಗಳ ಬಗ್ಗೆ ಪಾಲಕರೊಂದಿಗೆ ಚರ್ಚಿಸಲಿದ್ದಾರೆ. ಆದ್ದರಿಂದ ಸಾಧ್ಯವಾದಲ್ಲಿ ನೀವು ನಿಗದಿತ ದಿನದಂದು ಶಾಲೆಗೆ ಬಂದು ಈ ಸಭೆಯಲ್ಲಿ ಭಾಗವಹಿಸಲು ವಿನಂತಿಸುತ್ತೇನೆ. ಇಂತಿ ನಿಮ್ಮ ಪ್ರೀತಿಯ ಮಗ, ಅಲ್ಲಿ ಸಹಿ, ಈ ಕಡೆ ನಮಸ್ಕಾರಗಳೊಂದಿಗೆ ಆದಮೇಲೆ ಇವರಿಗೆ ಇದೇ ಹೊರ ವಿಳಾಸ ಆಗಿರುತ್ತೆ. ಶಾರದಾ ಸುಭಾಷ್ ನಗರ, ಶಿವಮೊಗ್ಗ ಅಂತ ಇದೆ. ನಾನು ಎಕ್ಸ್ಟ್ರಾ ಕೂಡ ಅಲ್ಲಿ ಅಡ್ರೆಸ್ಸನ್ನು ಬರೆದಿದ್ದೀನಿ. ಇವರಿಗೆ ಶಾರದಾ, ಕುವೆಂಪು ನಗರ, ಎರಡನೇ ತಿರುವು, ಶಿವಮೊಗ್ಗ ಅಂತೇಳಿ ಬರೆದು ನಾನು ಕೋಡನ್ನು ಕೂಡ ಬರೆದಿದ್ದೀನಿ. ವಿದ್ಯಾರ್ಥಿಗಳೇ, ಈ ರೀತಿ ಕಾಣಿಸ್ಬೇಕು. ನೀವು ಪತ್ರವನ್ನು ಬರೆದ ನಂತರ ನಿಮ್ಮ ಪತ್ರ ಈ ರೀತಿಯಾಗಿರಬೇಕು. ಆದರೆ ವಿದ್ಯಾರ್ಥಿಗಳಿಗೆ ನಾನು ಒಂದು ಸಲಹೆ ಏನು ಕೊಡ್ತೀನಿ ಅಂತ ಹೇಳಿದ್ರೆ, ಆದಷ್ಟು ನೀವು ವ್ಯವಹಾರಿಕ ಪತ್ರವನ್ನು ಆಯ್ಕೆ ಮಾಡ್ಕೊಳ್ಳಿ. ಅಲ್ಲಿ ಫ್ರಮ್ ಅಡ್ರೆಸ್ ಇರುತ್ತೆ, ಟು ಅಡ್ರೆಸ್ ಇರುತ್ತೆ, ಅದನ್ನು ಬರೆದು ಮಾನ್ಯರೇ, ವಿಷಯ, ಕಂಟೆಂಟ್ ಎಲ್ಲ ಬರೆಯೋಷ್ಟೊತ್ತಿಗೆ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಪೇಜ್ ಜಾಸ್ತಿ ತುಂಬುತ್ತೆ. ಸೊ ಈ ಪತ್ರದಲ್ಲಿ ನೀವು ತುಂಬಾ ಸೆಂಟೆನ್ಸ್ಗಳನ್ನು ಬರೀಬೇಕಾಗತ್ತೆ. ಆದರೆ ಆ ಪತ್ರ ಆಯ್ಕೆ ಮಾಡಿಕೊಂಡ್ರೆ ಸೂಕ್ತ. ಆದರೆ ಎರಡೂ ಪತ್ರನೇ ಸುಲಭ ಇದೆ ನೋಡಿ, ನಿಮಗೆ ಯಾವುದು ಕನ್ವೀನಿಯೆಂಟ್ ಆಗುತ್ತೋ ಅದನ್ನು ಬರೀರಿ ಅಂತ ಹೇಳಿ ನಾನು ಹೇಳಬಲ್ಲೆ.
ಓಕೆ ವಿದ್ಯಾರ್ಥಿಗಳೇ, ನೋಡಿದ್ರಲ್ಲ ತಾಯಿಗೆ ಯಾವ ರೀತಿ ಪತ್ರವನ್ನ ಬರೆಯೋದು ಅಂತ ಹೇಳಿ. ಈ ವಿಡಿಯೋ ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಹಾಗೇನೆ ವಿಡಿಯೋವನ್ನ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ thank you, thank you so much for watching.